ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಮಾರ್ಕೆಟ್ನ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಅವುಗಳನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಹದಿನೈದು ಪಾಯಿಂಟ್ಸ್ ಅಥವಾ zero point zero six percent positive performance ಕಂಡು ಬಂದಿದೆ. ಆದ್ರೆ ಇವತ್ತಿನ ಓಪನಿಂಗ್ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಕೂಡ ನೋಡಿದ್ವಿ ನಾವು, ಗಿಫ್ಟ್ ನಿಫ್ಟಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇತ್ತು. ಹಾಗಾಗಿ ಗ್ಯಾಪ್ ಅಪ್ ಓಪನಿಂಗ್ ಎಕ್ಸ್ಪೆಕ್ಟೆಡ್ ಇತ್ತು. ಸೊ ಅದೇ ರೀತಿ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ನಂತರ ಕೂಡ ಇವತ್ತು ಕೂಡ ಅಗೇನ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡ್ತು. ಸೊ ನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲಿ ಎಂಡ್ ಆಗಿದೆ ಅಂತಾನೆ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್. ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ನಾನೂರ ಒಂದು, ಇಪ್ಪತ್ನಾಲ್ಕು ಸಾವಿರದ ನಾನೂರ ಒಂದು, ಕ್ಲೋಸಿಂಗ್ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎರಡು. So nearly hundred points down ಆಗಿದೆ ಇವತ್ತಿನ ಹೈಯಿಂದ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಅರವತ್ತೆರಡು ಪಾಯಿಂಟ್ಸ್ ಅಥವಾ zero point zero seven percent positive performance ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು ಎಂಬತ್ ಸಾವಿರದ ಮುನ್ನೂರ ತೊಂಬತ್ತೆರಡು, ಎಂಬತ್ ಸಾವಿರದ ಮುನ್ನೂರ ತೊಂಬತ್ತೆರಡು. ಜೊತೆಗೆ ಇವತ್ತು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಯಾಕಂದ್ರೆ ಎಂಬತ್ ಸಾವಿರದ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ನಿನ್ನೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರಕ್ಕೆ ಕ್ಲೋಸಿಂಗ್ ಇತ್ತು. ಇವತ್ತು finally for the first time ಎಂಬತ್ ಸಾವಿರದ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸೆನ್ಸೆಕ್ಸ್. ಸೊ ನಿನ್ನೆ ಎಂಬತ್ ಸಾವಿರ ಅಚೀವ್ ಮಾಡಿದ್ರು ಕೂಡ ಕ್ಲೋಸಿಂಗ್ ಎಂಬತ್ ಸಾವಿರದ ಮೇಲೆ ಇರಲಿಲ್ಲ, ಒಳಗಡೆ ಬಂದು ಕ್ಲೋಸ್ ಆಯ್ತು. ಬಟ್ ಇವತ್ತು ಕ್ರಾಸ್ ಮಾಡಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಲೆವೆಲ್ಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ, ಯಾಕಂದ್ರೆ ಟ್ರೇಡರ್ಸ್ಗೆ ಇವುಗಳ ಇಂಪಾರ್ಟೆನ್ಸ್ ಗೊತ್ತಿರುತ್ತೆ. ಯಾಕಂದ್ರೆ ಎಂಬತ್ ಸಾವಿರ, ಎಪ್ಪತ್ತೊಂಬತ್ತು ಸಾವಿರ, ಎಪ್ಪತ್ತೆಂಟು ಸಾವಿರ ಅಥವಾ ಎಂಬತ್ತೊಂದು ಸಾವಿರ, ಎಂಬತ್ತೆರಡು ಸಾವಿರ ಈ ರೌಂಡ್ ಫಿಗರ್ಸ್ ಏನಿರುತ್ತೆ ಅದು ಒಂದು ಸಪೋರ್ಟ್ ಆಗಿ ಕೆಲಸ ಮಾಡುತ್ತೆ, ಇಲ್ಲ ರೆಸಿಸ್ಟೆನ್ಸ್ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಈ ಕೀ ಲೆವೆಲ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಸೈಕಾಲಜಿಕಲ್ ಲೆವೆಲ್ ಕೂಡ ಇವು. ಓವರ್ ಆಲ್ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು nearly half percent positive performance ಕಂಡು ಬಂದಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point one four percent positive ಇದೆ. Nifty two hundred zero point two percent positive ಇದೆ. ಹಾಗೆ Nifty five hundred zero point two eight percent positive ಇದೆ. ಹಾಗೆ ಮಿಡ್ ಕ್ಯಾಪ್ ಅಲ್ಲಿ zero point seven two percent, especially mid cap fifty, mid cap hundred ಅಲ್ಲಿ zero point five eight percent, small cap hundred ಅಲ್ಲಿ zero point four nine percent, mid cap one ಫಿಫ್ಟಿನಲ್ಲಿ zero point six eight percent, small cap two fifty zero point five six percent, ನಂತರ micro cap zero point two six percent. ಅಂದ್ರೆ ಇವತ್ತು large cap Nifty next fifty ಮಾತ್ರ nearly half percent positive performance ಅನ್ನು ಕೊಡ್ತು. ಉಳಿದ ಲಾರ್ಜ್ ಕ್ಯಾಪ್ ಇಂಡೆಕ್ಸ್ ಗಳು zero point one, zero point two ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟವು. ಆದ್ರೆ ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡುದು. ಅಂದ್ರೆ compare to large cap, mid cap, small cap ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದವೆ. ನಿಯರ್ಲಿ ಹಾಫ್ ಪರ್ಸೆಂಟ್ ಅಥವಾ above half percent positive performance mid cap and small cap ಅಲ್ಲಿ ಕಂಡು ಬಂದಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು zero point seven percent. Financial services ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಫ್ ಎಂ ಸಿ ಜಿ ಕೂಡ ಸ್ವಲ್ಪ ಡೌನ್ ಆಗಿದೆ ಇವತ್ತು. I T ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು.
One point one percent positive performance I T ನಲ್ಲಿ ಕಂಡು ಬಂದಿದೆ. ಮೀಡಿಯಾ ಡೌನ್ ಆಗಿದೆ, ಮೆಟಲ್ ಫ್ಲಾಟ್ ಇದೆ, ಫಾರ್ಮಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, one point three nine percent positive performance. P S U ಬ್ಯಾಂಕ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಷ್ಟೇ ಇಂಡೆಕ್ಸ್, ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಬೇಕಿದ್ರೆ. ರಿಯಾಲ್ಟಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು one point two eight percent. Pharma and health care ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಅದನ್ನ ನೋಡಬಹುದು. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತು. ಕೆಲವು ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ, ಕೆಲವು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ, ಇನ್ನು ಕೆಲವು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ನಂತರ ಇನ್ನ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ, ಇವತ್ತು ಮಾರಿಕೋ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಕಂಪನಿ Kaya ಜೊತೆ ಮಾರ್ಕೆಟಿಂಗ್ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರೋದ್ರ ಬಗ್ಗೆ. ಸ್ಟಾಕ್ ಅಲ್ಲಿ ನಂತರ ರಿಯಾಕ್ಷನ್ ಬರಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓಪನಿಂಗ್ ಚೆನ್ನಾಗಿತ್ತು, ನಂತರ ಡೌನ್ ಆಗಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಬಟ್ Kaya ಶೇರ್ ಅಲ್ಲಿ ಮಾತ್ರ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೋಡಬಹುದು. Kaya limited ten percent circuit ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದನ್ನ ಕವರ್ ಮಾಡಲಿಲ್ಲ, ಕಾರಣ ನಾನು ಮೇ ಬಿ ಅನ್ಲಿಸ್ಟೆಡ್ ಕಂಪನಿ ಅಂತ ಅಂದ್ಕೊಂಡಿದ್ದೆ, ನಾನು ಅಬ್ಸರ್ವ್ ಮಾಡಲಿಲ್ಲ. ಬಟ್ ಲಿಸ್ಟೆಡ್ ಎಂಟಿಟಿನೇ ಇದನ್ನು ಕೂಡ ನೋಡಬಹುದು. ಇವತ್ತು ಹತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ತುಂಬಾನೇ ರಿಸ್ಕಿ ಕಂಪನಿ ಇದು. ತುಂಬಾ ಜನ ರ್ಯಾಲಿಯನ್ನ ನೋಡಿ ಬೈ ಮಾಡೋರು ಇರ್ತಾರೆ. ನೋಡಬಹುದು, ಬರೀ ಆರ್ನೂರ ನಲವತ್ನಾಲ್ಕು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಅದು ಇವತ್ತಿನ ಹತ್ತು ಪರ್ಸೆಂಟ್ ರ್ಯಾಲಿಯ ನಂತರ, ಇಲ್ಲಾಂದ್ರೆ ಇನ್ನೂ ಕಡಿಮೆನೇ ಇರ್ತಾ ಇತ್ತು. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಎಸ್ಪೆಷಲಿ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಬಂದಿರುವಂತ ರ್ಯಾಲಿ ನೋಡಬಹುದು. ಇಲ್ಲಾಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು. ಹಾಗೆ one year performance again fifty five percent, ಅದು ಕೂಡ ಇತ್ತೀಚಿನ ರ್ಯಾಲಿಯ ಕಾರಣಕ್ಕೆ. ಫೈವ್ ಇಯರ್ಸ್ ಅಲ್ಲಿ ರಿಟರ್ನ್ಸ್ ಇಲ್ಲ, ನೆಗೆಟಿವ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡೋದು, ಎರಡ್ ಸಾವಿರದ ಹದಿನೈದರಿಂದ ಅಂತ ಗ್ರೇಟ್ ರಿಟರ್ನ್ಸ್ ಏನು ಕೊಟ್ಟಿಲ್ಲ, ಅರವತ್ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗಾಗಿ ಇದೆಲ್ಲ ನೋಡಿನೇ ಡಿಸಿಷನ್ ತಗೊಳ್ಬೇಕು. ತುಂಬಾ ಜನ ರೀಸೆಂಟ್ ರ್ಯಾಲಿ ಅಂದ್ರೆ ಒನ್ ಮಂತ್ ನೋಡಬಹುದು ಸೆವೆಂಟಿ ತ್ರೀ ಪರ್ಸೆಂಟ್ ಜಂಪ್ ಈ ರೀತಿ ಯೋಚನೆ ಮಾಡ್ತಾರೆ. ಜಂಪ್ ಆಗೋದು ತಪ್ಪಲ್ಲ, ಬಟ್ ಈ ರ್ಯಾಲಿ ಸಸ್ಟೈನ್ ಆಗುತ್ತಾ ಅದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಜಂಪ್ ಆಗೋದು ಈಸಿ, ಎಕ್ಸಿಟ್ ಆಗೋದು ಕಷ್ಟ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಈ ರೀತಿಯ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ನಂತರ ಓರಿಯೆಂಟ್ ಸಿಮೆಂಟ್ ಇವತ್ತು zero point zero eight percent ಅಪ್ಪಲ್ಲಿ stock closing ಅನ್ನು ಕೊಟ್ಟಿದೆ. ಬಟ್ ಓಪನಿಂಗ್ ಮಾತ್ರ ಸೂಪರ್ ಆಗಿತ್ತು ಇವತ್ತು. ನೋಡಬಹುದು ಇವತ್ತಿನ ಮುನ್ನೂರ ಇಪ್ಪತ್ತೆರಡು, ಬಟ್ ಕ್ಲೋಸಿಂಗ್ ಮುನ್ನೂರ ಆರು, almost four five percent up ಆಗಿತ್ತು ಸ್ಟಾಕ್. ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದು ಓವರ್ ಆಲ್ ಫ್ಲಾಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಒಂದು ನ್ಯೂಸ್ ನೀವು ಇಲ್ಲಿ ನೋಡಬಹುದು. Orient Cement share zoom over five percent amid UltraTech's plan of acquisition. ಅಂದ್ರೆ ಅಲ್ಟ್ರಾಟೆಕ್ ಈ ಕಂಪನಿಯನ್ನ ಅಕ್ವೈರ್ ಮಾಡಬಹುದು ಅನ್ನೋ ಹೋಪ್ಸ್ ಮೇಲೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ಮೊನ್ನೆ ತಾನೇ ನಾವು ನೋಡಿದ್ವಿ ಇಂಡಿಯಾ ಸಿಮೆಂಟ್ಸ್ ಅನ್ನ ಅಕ್ವೈರ್ ಮಾಡಿತ್ತು. ಸೊ ಎರಡು ಮೇಜರ್ ಕಂಪನಿಗಳು ಈಗ ಜಿದ್ದಿಗೆ ಬಿದ್ದಿದ್ದಾವೆ. ಒಂದು Adani group cement business, A C C ಹಾಗೂ ಇನ್ನಿತರೆ ಕಂಪನಿಗಳನ್ನ ಅಕ್ವೈರ್ ಮಾಡೋ ಮೂಲಕ ಸಿಮೆಂಟ್ ಸೆಕ್ಟರ್ ಅಲ್ಲಿ ಆಧಿಪತ್ಯವನ್ನ ಸಾಧಿಸಲಿಕ್ಕೆ ಹೊರಟಿದೆ. ಅದ್ರ ಜೊತೆ UltraTech cement. So one on one ತರ ಇದೆ ಫೈಟ್. ಹಾಗಾಗಿ ಸಣ್ಣ ಪುಟ್ಟ ಕಂಪನಿಗಳೇನು ಇದಾವೆ ಅಂತವನ್ನ ಯಾವ ಕಂಪನಿ ಬೇಕಿದ್ರು ಅಕ್ವೈರ್ ಮಾಡಬಹುದು.
ಆ ಸ್ಪೆಕ್ಯುಲೇಷನ್ ಮೇಲೆ ಈ ರೀತಿಯ ನ್ಯೂಸ್ಗಳು ಬರ್ತಾ ಇರುತ್ತೆ. ಸೊ ಅದೇ ರೀತಿಯ ನ್ಯೂಸ್ ಬಂದಿತ್ತು. ಬಟ್ ಎಷ್ಟು ಮಟ್ಟಿಗೆ ಇದು ಸತ್ಯ ಆಗುತ್ತೋ ಗೊತ್ತಿಲ್ಲ. ಬಟ್ ಇವತ್ತು ನ್ಯೂಸ್ ಅಂತ ಇತ್ತು. ಮಾರ್ನಿಂಗ್ ಅಪ್ ಆಗಿತ್ತು, ನಂತರ ಸ್ವಲ್ಪ ಡೌನ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ INOX WIND ಅಲ್ಲಿ ನೋಡಬಹುದು, ಇವತ್ತು more than ten percent rally ಕಂಡು ಬಂದಿದೆ. ಒಂದು ಭರ್ಜರಿ ನ್ಯೂಸ್ ಬಂದಿದೆ, ನೋಡಬಹುದು. Nine hundred crore fund infusion, multi bagger stocks INOX Wind and INOX Wind Energy. ಹಾಗೆ ಇಲ್ಲೂ ಕೂಡ ನೋಡಬಹುದು, INOX Wind completes rupees nine hundred crore capital infusion to go debt free. ಇದು ತುಂಬಾನೇ ಇಂಪಾರ್ಟೆಂಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಯಾವುದೇ ಕಂಪನಿ ಡೆಟ್ ಫ್ರೀ ಅಥವಾ ಸಾಲ ಮುಕ್ತ ಆಗುತ್ತೆ ಅಂದ್ರೆ ಅದಕ್ಕೆ ಒಂದು ಅಡ್ವಾಂಟೇಜ್ ಇದ್ದೇ ಇರುತ್ತೆ. ಆ ಒಂದು ನ್ಯೂಸ್ ಬಂದಿದೆ. ನೈನ್ ಹಂಡ್ರೆಡ್ ಕ್ರೋರ್ ಏನ್ ಮ್ಯಾನೇಜ್ಮೆಂಟ್ ಇನ್ಫ್ಯೂಸ್ ಮಾಡಿದೆ, ಅದರಲ್ಲಿ ನೆಟ್ ಡೆಟ್ ಫ್ರೀ ಆಗಿದೆ ಕಂಪನಿ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ಈ ರೀತಿಯ ರ್ಯಾಲಿ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದನ್ನ ಡೀಟೇಲ್ ಆಗಿ ಒಂದ್ಸಲ ಓದ್ಕೊಳ್ಬಹುದು. ಇದನ್ನ ನ್ಯೂಸ್ ಅನ್ನ ಮೇ ಬಿ ಒಂದಷ್ಟು ದಿನಗಳ ಹಿಂದೆ ನಾನು ಕವರ್ ಮಾಡಿದ್ದೆ ಕೂಡ. ಇದೇ ರೀತಿ ನ್ಯೂಸ್ ಕವರ್ ಮಾಡುವಾಗ ಅವಾಗ್ಲೂ ಕೂಡ ರ್ಯಾಲಿ ಬಂದಿತ್ತು. ಇಲ್ಲಿ ನೋಡಬಹುದು, ಫಂಡ್ ರೈಸ್ ಇಪ್ಪತ್ತೆಂಟು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿರುವಂತದ್ದು. ಇವತ್ತು ಕಂಪನಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. B S E announcing that it will turn net debt free following the completion of infusion of nine hundred crore into the company by its promoter INOX Wind Energy Limited. ಈ ಕಾರಣದಿಂದ INOX WIND ಹಾಗೂ INOX WIND ಎನರ್ಜಿ ಎರಡು ಶೇರುಗಳಲ್ಲಿ ಈ ರೀತಿಯ ರ್ಯಾಲಿ ಕಂಡು ಬಂದಿದೆ. ಇಲ್ಲೂ ಕೂಡ ನೋಡಬಹುದು, ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಎರಡು ಕಂಪನಿಗಳು ಮರ್ಜ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈ ಮರ್ಜರ್ ಬಗ್ಗೆ ಈ ಹಿಂದೆ ಅನೌನ್ಸ್ಮೆಂಟ್ ಬಂದಿದೆ. ಬಟ್ ನಿಮಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಮರ್ಜರ್ ತುಂಬಾನೇ ಸಮಯ ತಗೊಳುತ್ತೆ. ಕೆಲವು ಸಲ ಎಂಟು ಹತ್ತು ತಿಂಗಳು, ಒಂದು ವರ್ಷದ ತನಕ ಕೂಡ ಟೈಮ್ ತಗೊಳುತ್ತೆ. ಹಾಗಾಗಿ ಏನು ಕಂಪನಿ ಅದ್ರ ಬಗ್ಗೆ ಫುಲ್ ಡೀಟೇಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಒನ್ಸ್ ಮಾಡಿದಾಗ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇದಕ್ಕಿನ್ನೂ ಸಮಯ ತಗೊಳುತ್ತೆ. ಬಟ್ ಇಂಟ್ರೆಸ್ಟ್ ಇರೋರು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ನಂತರ ಬಜಾಜ್ ಫೈನಾನ್ಸ್ ನೋಡಬಹುದು, ಇವತ್ತು ಎರಡು ಪರ್ಸೆಂಟ್ ಡೌನ್ ಅಲ್ಲಿ ಬಜಾಜ್ ಫೈನಾನ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿತ್ತು, ಚೆನ್ನಾಗಿತ್ತು ಬಿಸ್ನೆಸ್ ಅಪ್ಡೇಟ್ಸ್. ಸೊ ಸ್ಟಿಲ್ ಇವತ್ತು ಸ್ಟಾಕ್ ಅಲ್ಲಿ ಎರಡು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟಂತೆ ಇನ್ನೂ ಒಂದು ಒಳ್ಳೆ ನ್ಯೂಸ್ ಅಂತಂದ್ರೆ, ಮೊರ್ಗನ್ ಸ್ಟ್ಯಾನ್ಲಿ ಅವರು ಈ ಕಂಪನಿಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಬೈ ರೇಟಿಂಗ್ ಅನ್ನ ಕೊಟ್ಟು ಒಂಬತ್ತು ಸಾವಿರ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಏಳು ಸಾವಿರದ ನೂರು ಟ್ರೇಡ್ ಆಗ್ತಾ ಇದೆ, ಬಟ್ ಒಂಬತ್ತು ಸಾವಿರ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಆ ಒಂದು ನ್ಯೂಸ್ ಕೂಡ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ, ಫುಲ್ ಡೀಟೇಲ್ ನಂಬರ್ ಬಂದಾಗ ಯಾವ ರೀತಿ ಇರುತ್ತೆ ಅಂತ. ಬಟ್ ಏನ್ ಅಪ್ಡೇಟ್ಸ್ ಬಂದಿತ್ತು ಅದಂತೂ ಚೆನ್ನಾಗಿತ್ತು. ನೋಡೋಣ, ಫುಲ್ ಡೀಟೇಲ್ ಬಂದಾಗ ಇನ್ನು ಚೆನ್ನಾಗಿ ಅರ್ಥ ಆಗುತ್ತೆ. ನಂತರ ಸೆಲೋ ವರ್ಲ್ಡ್, ಸೆಲೋ ವರ್ಲ್ಡ್ ನ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿತ್ತು, ಕ್ಯೂ ಐ ಪಿ ಲಾಂಚ್ ಮಾಡಿರೋದ್ರ ಬಗ್ಗೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than two percent rally stock ಅಲ್ಲಿ ಬಂದಿದೆ. ಇನ್ನೂ ಜಾಸ್ತಿನೇ ಇತ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಆಯ್ತು ನೋಡಬಹುದು. ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಆಗಿದೆ. ಹಾಗಾಗಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. Over all two percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಗುಜರಾತ್ ಪೀಪಾವಾವ್, ಇದರ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿದೆ. ಅಂತ ಒಳ್ಳೆ ಬಿಸ್ನೆಸ್ ಅಪ್ಡೇಟ್ಸ್ ಅಲ್ಲ, ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಕ್ಯೂ ಒನ್ ಅಲ್ಲಿ. ಅದೊಂದು ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಒಂದು ಸ್ಪೈಕ್ ಕೂಡ ಬಂದಿದೆ, ನಂತರ ಡೌನ್, ಮತ್ತೆ ಸ್ಪೈಕ್, ಮತ್ತೆ down. Over all volatile session ಇವತ್ತು ಕಂಡು ಬಂದಿದೆ ಗುಜರಾತ್ ಪೀಪಾವೋ ಅಲ್ಲಿ. ನಂತರ ಅಲೆಂಬಿಕ್ ಫಾರ್ಮಾ ಇವತ್ತು one point four percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇತ್ತು. ಅದೇನಂದ್ರೆ U S F D A approval ಕಂಪನಿಗೆ ಸಿಕ್ಕಿದೆ ಒಂದು ಡ್ರಗ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ ಒಂದು ಟ್ಯಾಬ್ಲೆಟ್, ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಅಲೆಂಬಿಕ್ ಫಾರ್ಮಾ ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಸನ್ ಫಾರ್ಮಾ ಕೂಡ ಸುದ್ದಿಯಲ್ಲಿತ್ತು. ಇವತ್ತು one point eight percent positive performance ಕಂಡು ಬಂದಿದೆ. ನೋಡಬಹುದು news, European Medicine Agency validate submission of M A A for ನಿಡಲ್ಜಿ. ಇವು ಸೈಂಟಿಫಿಕ್ ಟರ್ಮ್ಸ್ ಪ್ರೊನೌನ್ಸ್ ಮಾಡೋಕೆ ಕಷ್ಟ. ಈ ಒಂದು ನ್ಯೂಸ್ ಇತ್ತು. ಓವರ್ ಆಲ್ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ, one point eight three percent positive performance. ನಂತರ ಟಾಟಾ ಮೋಟಾರ್ಸ್ ಅಲ್ಲಿ ಇವತ್ತು ನೋಡಬಹುದು, two point seven five percent rally ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಂಬಂಧಪಟ್ಟಂತಹ ನ್ಯೂಸ್. ಕಂಪನಿಯ U K J L R sales data release ಆಗಿದೆ. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಯರ್ ಆನ್ ಇಯರ್ ಆಗಲಿ ಅಥವಾ ಮಂತ್ ಆನ್ ಮಂತ್ ಆಗಲಿ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಜೆ ಎಲ್ ಆರ್ ಅಲ್ಲಿ. ಆ ಒಂದು ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. So overall two point seven five percent ಒಳ್ಳೆ ಪರ್ಫಾರ್ಮೆನ್ಸ್ ಟಾಟಾ ಮೋಟಾರ್ಸ್ ಅಲ್ಲಿ. ನಂತರ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಇವತ್ತು zero point three eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ಡ್ಯೂರಿಂಗ್ the market ಈ ಅಪ್ಡೇಟ್ಸ್ ಬಂದಿದೆ. ರಿಸಲ್ಟ್ಸ್, ಸಾರಿ, ರಿಸಲ್ಟ್ಸ್ ಅಲ್ಲ, ಬಿಸ್ನೆಸ್ ಅಪ್ಡೇಟ್ಸ್ ಏನಿದೆ ಚೆನ್ನಾಗಿದೆ. ಕಾಸಾದಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ ಕರೆಂಟ್ ಅಕೌಂಟ್ ಸೇವಿಂಗ್ಸ್ ಅಕೌಂಟ್ ರೇಷಿಯೋದಲ್ಲಿ. ಇನ್ನು ಉಳಿದಂತೆ ರೆವೆನ್ಯೂ ವೈಸ್ ಹಾಗೆ ಲೋನ್ ಡಿಸ್ಬರ್ಸ್ಮೆಂಟ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಅಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ನಂತರ N B C C N B C C ನಲ್ಲಿ ನೋಡಬಹುದು, ಇವತ್ತು more than ten percent rally ಕಂಡು ಬಂದಿದೆ. ಒಂದು ನ್ಯೂಸ್ ಕೂಡ ಇತ್ತು ಕಂಪನಿಗೆ ಸಂಬಂಧಪಟ್ಟಂತೆ. ಕಂಪನಿಗೆ ಮೂವತ್ತಾರು ಕೋಟಿ ಆರ್ಡರ್ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, ಎನ್ ಐ ಟಿ ಪಟ್ನಾ ಇಂದ ಆ ಒಂದು ನ್ಯೂಸ್ ಇತ್ತು. ಬಟ್ ಆ ಮೂವತ್ತಾರು ಕೋಟಿಯಿಂದ ಈ ರೀತಿ ರ್ಯಾಲಿ ಬಂದಿದೆ ಅಂತೇನಲ್ಲ. Over all P S U sector ನ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಲವು ಸ್ಟಾಕ್ ಗಳಲ್ಲಿ, ಎಲ್ಲಾ ಸ್ಟಾಕ್ ಗಳಲ್ಲಿ ಅಲ್ಲದೆ ಇರಬಹುದು, ಹಲವು ಸ್ಟಾಕ್ ಗಳಲ್ಲಿ ಅದರ ಇಂಪ್ಯಾಕ್ಟ್ ಇದ್ರ ಮೇಲೂ ಬಿದ್ದಿರುತ್ತೆ. ಈಗ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ ಬಜೆಟ್ ಮೇಲೆ. ಸೊ ಒಂದು ಕಾರಣದಿಂದ ಪಿ ಎಸ್ ಯು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಈ ಪರ್ಫಾರ್ಮೆನ್ಸ್ ಅಂತ. ನಂತರ AstraZeneca ಇವತ್ತು ನೋಡಬಹುದು, ಟ್ವೆಲ್ ಪರ್ಸೆಂಟ್ ರ್ಯಾಲಿ AstraZeneca ಫಾರ್ಮಾದಲ್ಲಿ ಕಂಡು ಬಂದಿದೆ. ನ್ಯೂಸ್ ನೋಡಬಹುದು, AstraZeneca India to invest two fifty crore to expand its global innovation and technology centre. ಈ ಒಂದು ನ್ಯೂಸ್ ಇತ್ತು. ಓವರ್ ಆಲ್ ಸ್ಟಾಕ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. More than twelve percent rally stock ಅಲ್ಲಿ ಬಂದಿದೆ. ಹದಿನೇಳು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಒನ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ಫಾರ್ಟಿ ಸೆವೆನ್ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ಕಂಪನಿ. ನಂತರ Honasa Consumer, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಇಲ್ಲೂ ಕೂಡ ನೋಡಬಹುದು, more than fifteen percent rally stock ಅಲ್ಲಿ ಬಂದಿದೆ. ಇದಕ್ಕೆ ಕಾರಣ ಅಂತೂ ನನಗೆ ಸಿಗ್ಲಿಲ್ಲ. ಏನಾದ್ರೂ ನ್ಯೂಸ್ ಇದ್ರೆ ಇರ್ಬೋದೇನೋ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಸೊ ನನಗಂತೂ ಯಾವುದೇ ನ್ಯೂಸ್ ಸಿಗ್ಲಿಲ್ಲ. ಬಟ್ ಸ್ಟಾಕ್ ಅಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.